ಫ್ರೆಂಡ್ಸ್, ಅಕ್ಕ ತಮ್ದಿರ್ ಹಿಂಗ್ ಕಿತ್ತಾಡ್ತಾರ.
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಟೀ ಮಾಡ್ಕೊಟ್ಟಿದ್ದಾರೆ ನಮ್ಮಮ್ಮ, ಟೀ ಕುಡಿತಾ ಇದ್ದೀನಿ. ಇವನೇ ನನ್ನ ತಮ್ಮ. ಏನು ಹೆಸರು?
ಜೀವನ್.
ಜೀವನ್ ಅಂತೆ. ಹುಟ್ಟದ ತರ್ಲೆ ನನ್ ಮಗ.
ಬಾಯ್ ಪ್ರಿಯಾ.
ಬಾಯ್ ಬಾಯ್ ಸೀನು.
ಇದು ಬೆಂಡೆಕಾಯಿ ಹೆಚ್ಚುತ್ತೀರಲ್ಲ ಮಸಾಲೆ, ಅದನ್ನೇ ಒಂದ್ ಪ್ಲೇಟ್ ಅಲ್ಲಿ.
ನಾನು ಯಾವಾಗ್ಲೂ ಕಿತ್ತಾಟ ಇದ್ ಮಾಡ್ತೀಯಾ? ಸೊ ನಂದು ಟೀ ಕುಡಿಯೋ ಟೈಮ್ ಅಲ್ಲಿ ಅವರಿಬ್ರದು ಟಿಫನ್ ಆಗ್ತಿದೆ. ಸ್ಕೂಲ್ ಮಕ್ಳೇ ಚಂದ ಅನ್ಸುತ್ತೆ. ಸಿಸ್ಟರ್ ಏನೋ ಇವತ್ತು ಅಪರೂಪಕ್ಕೆ ಅಡ್ಗೆ ರೆಡಿ ಮಾಡ್ಕೊಡ್ತಾಳೆ. ಹಾಯ್ ಮಾಡೆ ಒಂದು.
ಹಾಯ್.
ಇವತ್ತು ಸ್ಪೆಷಲ್ಲು ಅಡ್ಗೆ?
ನೆನ್ನೆನೆ ಚಪಾತಿ ಇಟ್ಟಿತ್ತು, ಅದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯನೂ ರೊಟ್ಟಿ ಹಾಕ್ತಾ ಇದ್ದೀನಿ.
ಓ, ರೊಟ್ಟಿ ಚಪಾತಿ ಎಲ್ಲ ನಿಮ್ದಾ ಹಾಗಿದ್ರೆ?
ಹಾ, ಹಾಗಲಕಾಯಿ ಪಲ್ಯ.
ಓ, ಇವತ್ತು ವೆರೈಟಿ ವೆರೈಟಿ ಸಿಗುತ್ತೆ ನಮ್ಗೆ ಹಂಗಾದ್ರೆ ತಿನ್ನೋದಿಕ್ಕೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈ ಮಾರ್ನಿಂಗ್ಗೆ ಏನ್ ಗೊತ್ತಾ, ಈ ಕೆಲ್ಸ ಹಾಳ್ ಮಾಡೋದಕ್ಕಂತಾನೇನೆ ಈ ಟಿವಿಗಳಲ್ಲಿ ಪಿಕ್ಚರ್ಸ್ ಗಳು ಹಾಕ್ಬಿಡ್ ಪಿಕ್ಚರ್ ಹಾಕ್ಬಿಟ್ಟಿರ್ತಾರೆ ಹಾಕ್ಬಿಟ್ಟಿದ್ದಾರೆ. ಈ ಪಿಕ್ಚರ್ ಗೊತ್ತ ಅನ್ಸುತ್ ನಿಮ್ಗೆ, ವೀರಪ್ಪ ನಾಯಕ್ ಅಲ್ವಾ? ಸೊ ನಮ್ ಮನೆಗಳಲ್ಲಿ ನೋಡಿ, ರಿವ್ಯೂಸ್ ಕೊಡ್ತೀನಿ ಹೇಗ್ ಇಂಟ್ರೆಸ್ಟ್ ಇಂದ ನೋಡ್ತಿದ್ದಾರೆ ಅಂತ. ಕಣ್ಣೇ ಮಿಟ್ಟಕ್ಸಲ್ಲ ಹಂಗ ನೋಡ್ತಿದ್ದಾರೆ. ನಮ್ಮಮ್ಮ ಇನ್ನೊಂದ್ ಸ್ವಲ್ಪ ಕಣ್ಣಲ್ಲಿ ನೀರ್ ಬರುತ್ತೆ, ಹೋಗ್ಬಿಟ್ರು. ಐಸ್ ಸೊ ಗೈಸ್, ಈ ಫಿಲಮ್ ಅಲ್ಲಿ ಏನು ಒಂದು ಮಾರಲ್ ಗೊತ್ತಾಗುತ್ತೆ ಅಂದ್ರೆ, ಒಂದು ದೇಶದ ಬಗ್ಗೆ ಹೇಳಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಆ ಗಂಡ ಹೆಂಡತಿ ಕೊನೆಯವರೆಗೂ ಚೆನ್ನಾಗಿರ್ಬೇಕು, ಯಾ ಒಂದಿನ ಮಾತ್ ಬಿಟ್ರೆ ಇನ್ನೊಂದ್ ದಿನಕ್ಕೆ ಮಾತಾಡ್ಬೇಕು ಅನ್ನೋದು ಇದರಲ್ಲಿ ಇದು. ಯಾಕಂದ್ರೆ ಕೊನೆವರೆಗೂ ಅವ್ರು ಮಾತಾಡೋದಕ್ಕೆ ಆಗೋದಿಲ್ಲ, ಪಾಪ ಅವಳು ಹಾಗೆ ಸತ್ತೋಗ್ತಾಳೆ. ಮಾತಾಡ್ಬೇಕು ಅನ್ಸೋ ಟೈಮಲ್ಲೇ ಸತ್ತೋಗ್ಬಿಡ್ತಾಳೆ. ಮಗನ್ಗೋಸ್ಕರ ಮಾತ್ ಬಿಟ್ಟಿರ್ತಾರೆ, ಆ ಮಗನೇ ಅವಳನ್ನ ಕೊಲೆ ಮಾಡ್ತಾಳೆ. ಸೊ ತುಂಬಾ ಎಮೋಷನಲ್ ಸ್ಟೋರಿ ಅಂತಾನೆ ಹೇಳ್ಬೋದು. ಯಾರ್ಯಾರು ನೋಡಿಲ್ಲ ಹೋಗಿ ಒಂದ್ಸಲ ಪಿಕ್ಚರ್ ನೋಡಿ. ಸೊ ಇದನ್ನೆಲ್ಲ ಗಂಡ್ ಮಕ್ಳಿಗ್ ತೋರ್ಸ್ಬೇಕು ಈ ಪಿಕ್ಚರ್ನ. ನನ್ ತಮ್ಮ ಇನ್ನೊಂಚೂರು ಕಣ್ಣಲ್ಲಿ ನೀರ್ ಬರುತ್ತೆ ಅವನಿಗೆ. ಸೊ ನೋಡ್ತೇನೋ ಪಿಕ್ಚರು, ಕಣ್ಣಲ್ಲಿ ಅಂಚಲ್ ಒಂಚೂರು ನೀರಿದೆ. ನಮ್ಮಂಗ ಆಲ್ರೆಡಿ ಕಣ್ಣಲ್ಲಿ ನೀರ್ ಬಂತೇನೋ. ಬಿಡೋ, ಅಳ್ಬೇಡ, ಅಳ್ತಾ ಇದ್ದೆ. ಅಮ್ಮ ಅಮ್ಮ ಹೇಳಿದ್ರು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ಅಂತ. ನೋಡಿದ್ರೆ ಎಲ್ಲೋ ಕೆಲಸ ಇದೆ ಅಂತ ಹೋದ್ರು. ಈಗ ನಾನೇ ಮಾಡ್ಬೇಕು. ಬನ್ನಿ ಬೆಂಡೆಕಾಯಿ ಪಲ್ಯ ಮಾಡೋದು. ಫಸ್ಟಿಗೆ ಚಿಟ್ ಹೆಚ್ಚಿಟ್ಕೊಂಡಿರೋಂಥ ಬೆಂಡೆಕಾಯಿನ ಇದನ್ನ ಫಸ್ಟು ತೊಳೆದು ಒಂದು ಬಟ್ಟೆಗೆ ಅದನ್ನ ಒರೆಸ್ಕೊಂಡು ಒಂಚೂರು ತ್ಯಾವ ಅಂದ್ರೆ ನೀರಿನ ಅಂಶ ಇಲ್ದಿರೋ ಹಾಗೆ ಒರೆಸ್ಕೊಂಡು ಈ ತರ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡು ಅದನ್ನ ಫಸ್ಟ್ ಫ್ರೈ ಮಾಡ್ಕೋಬೇಕು ಬಾಣ್ಲಿಲಿ.
ಬೆಂಡೆಕಾಯಿನ ಹಾಕೊಂಡು ಹಾಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತೆ ಅಂಟು ಅಂಟಂಟು ಬರುತ್ತೆ, ಅದು ಆ ಅಂಟಿನ ಅಂಶ ಜೊಳ್ಳಿನ ಅಂಶ ಹೋಗುತ್ತೆ. ಹುರಿಬೇಕು, ಎಷ್ಟು ಹುರಿತೇವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಿಮ್ಗೆ ಇಷ್ಟು ಕಾಣಿಸ್ತಿದೆ, ಹುರಿದಾದ್ಮೇಲೆ ನೋಡಿ ಎಷ್ಟೇ ಎಷ್ಟು ಆಗ್ಬಿಡುತ್ತೆ ಅಂತ. ಅಡಿಗೆ ಮಾಡ್ತಾ ಮಾಡ್ತಾ ಇದು ಒಂದ್ ಸ್ವಲ್ಪ ಫ್ರೈ ಆಗ್ತಿದೆ. ಆ ಏನಂತಂದ್ರೆ ಇವತ್ತಿನ ಪ್ರಶ್ನೆ ಪ್ರಶ್ನೆ ಕೇಳೋದ್ಕಿಂತ ಮುಂಚೆ ಲಾಸ್ಟ್ ಟೈಮ್ ಕೇಳಿದಂತ ಆನ್ಸರು ಆ ಏನು, ಹಿಡಿದ್ರೆ ಮುಷ್ಟಿಯಾಗಿ ಹಿಡಿದ್ರೆ ಈ ತರ ಬಿಗಿದು ಹಿಡಿಯುತ್ತೆ, ಬಿಟ್ರೆ ಮನೆ ತುಂಬಾ ಹರಡುತ್ತೆ ಅಂತ ಕ್ವಶನ್ ಕೇಳಿದ್ದೆ. ಅದಕ್ಕೆ ಆನ್ಸರ್ ಬಂದು ಬೆಳ್ಳುಳ್ಳಿ ಚಿಪ್ಪೆ. ಸೊ ಎಷ್ಟ್ ಜನಕ್ಕೆ ಗೊತ್ತಿತ್ತೋ ಗೊತ್ತಿರ್ಲಿಲ್ವೋ, ಸೊ ಬೆಳ್ಳುಳ್ಳಿ ಚಿಪ್ಪೆ ಯಾರ್ಯಾರಿಗೆಲ್ಲ ಈ ಆನ್ಸರ್ ಗೊತ್ತಿತ್ತು ಎಸ್ ಅಂತ ಕಮೆಂಟ್ ಮಾಡಿ. ಅಂಡ್ ಇವತ್ತಿನ ಕ್ವಶನ್ ಏನಂತ ಅಂತಂದ್ರೆ, ತಲೆ ಕಪ್ಪು, ಕನ್ಫ್ಯೂಸ್ ಆಗ್ಬೇಡಿ, ತಲೆ ಕಪ್ಪು ಮೈಯೆಲ್ಲ ಬಿಳಿ, ನಾನ್ ಯಾರು? ಇನ್ನೊಂದ್ಸಲ ಕೇಳ್ತೀನಿ, ತಲೆ ಕಪ್ಪು ಮೈಯೆಲ್ಲ ಬಿಳಿ, ನಾನ್ ಯಾರು? ಇದಕ್ಕೆ ಸಿಂಪಲ್ ಆನ್ಸರ್ಸ್ ಇದು. ನಾನು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಹುಡುಕಿ ಹೇಳ್ಬೇಕು ಅಂತ ಆನ್ಸರ್ಸ್ ಏನು ಕೇಳ್ತಲ್ಲ. Simple and easy question. ಯಾರಿಗೆಲ್ಲ ಗೊತ್ತು ಇದಕ್ಕೆ ಆನ್ಸರ್ಸ್ ಬೇಗ ಬೇಗ ಕಮೆಂಟ್ ಮಾಡಿ. ಅಂಡ್ ಯಾರೆಲ್ಲ ಇನ್ನೂ ನನ್ನ ಪೇಜ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿದ್ರಲ್ಲ ಗಾಯ್ಸ್, ಫಸ್ಟ್ ಹೇಗಿತ್ತು, ಎಷ್ಟೊಂದು ಕಾಣಿಸ್ತಾ ಇತ್ತು, ಇವಾಗ ಎಷ್ಟೆಷ್ಟು ಆಗೋ ತರ ಕಣ್ ಹಾಗೆ ತರ ಕಾಣಿಸ್ತಿದೆ. ಬೆಂಡೆಕಾಯಿನ ತಿಂದ್ರೆ ಬುದ್ಧಿ ಚೆನ್ನಾಗ್ ಓಡುತ್ತೆ ಅಂತಾನು ಹೇಳ್ತಾರೆ, ಮಕ್ಳಿಗೆ ತಿನ್ಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಒಗ್ಗರಣೆಗೆ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದೀವಿ, ಟೊಮೊಟೊ, ಕೊತ್ತಂಬರಿ, ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದೀವಿ. ಇದನ್ನ ಹಾಗಲಕಾಯಿ ಪಲ್ಯಕ್ಕೂ ಸ್ವಲ್ಪ ಎತ್ಕೊಳ್ಬೇಕು. ಇದ್ರಲ್ಲಿ ಟೂ ಇನ್ ಒನ್ ಅಂತಾರಲ್ಲ ಆ ಥರ. ನಮ್ಮ ಅಮ್ಮನ್ಗೆ ಹಾಗಲಕಾಯಿ ಪಲ್ಯ ಇಷ್ಟ ಅಂತೆ, ಅದನ್ನ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಇಷ್ಟೊಂದು ರೆಮಿಡಿನ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಬೇಕಂತ ಅನ್ಕೋಬೇಡಿ, ಎಷ್ಟು ಬೇಕೋ ಅಷ್ಟು ಬೆಂಡೆಕಾಯಿ ಪಲ್ಯಕ್ಕೆ ತಗೊಂಡು ಇದು ಹಾಗಲಕಾಯಿ ಪಲ್ಯಕ್ಕೂ ಮಾಡ್ಕೊಳ್ತಾ ಇದೀವಿ. ನಮಗೆ ಹಾಗಲಕಾಯಿ ಇಷ್ಟ ಇಲ್ಲ, ಅದಕ್ಕೇನೆ ನಾವು ಬೆಂಡೆಕಾಯಿ ಪಲ್ಯದಲ್ಲಿ ತಿನ್ನೋಣ ಅಂತ ನಮ್ಮಮ್ಮ ಹಾಗಲಕಾಯಿ ಪಲ್ಯದಲ್ಲಿ ತಿಂತಾರೆ. ಬಾಣ್ಲಿ ಇಟ್ಟಿದ್ದೀನಿ, ಬಾಣ್ಲಿಗೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ಸಾಸಿವೆ, ಕರಿಬೇವು, ಹುಳಿ, ಹಸಿಮೆಣಸಿನ್ಕಾಯಿ ಎರಡನ್ನೂ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದ್ಮೇಲೆ ಟೊಮೊಟೊ ಫ್ರೈ ಮಾಡ್ಕೋಬೇಕು. ಉಪ್ಪು, ಸ್ವಲ್ಪ ಅರಿಶಿನ, ಚೆನ್ನಾಗಿ ಫ್ರೈ ಆಗ್ಬೇಕು. ಐದು ನಿಮಿಷ ಪ್ಲೇಟ್ ಮುಚ್ಚಿ ಸುಧಾರಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದೀನಿ ನೋಡಿ. ಈ ತರ ಚಿಲ್ಲಿ ಪೌಡರು ಹಾಕು, ಮಿಕ್ಸಪ್ ಮಾಡ್ಕೊಂಡು ಒಂದ್ ಸ್ವಲ್ಪ ನೀರು. ಗೊಜ್ಜು ಹಾಗಲಕಾಯಿಗೆ ಇಷ್ಟಕ್ಕೆ ಎತ್ತಿಟ್ಟಿದ್ದೀನಿ. ಸೊ ಬೆಂಡೆಕಾಯಿನ ಹಾಕೊಂಡು ಇದನ್ನ ಕೂಡ ಸ್ವಲ್ಪ ಮಾಡ್ಕೊಳ್ಳೋಣ. ರಿಪೇರಿ ಮಾಡ್ತಾ ಇದ್ದೀರೋ? ಹಾ,
ಸೈಕಲ್.
ಏನ್ ಮಾಡ್ತಾ ಇದೀಯೋ ಜೀವನ್?
ಸೈಕಲ್ ನಿನಗೆ ಟೈಟ್ ಮಾಡ್ತಾರೆ.
ಈ ಮನೇಲಿ ಗಂಡ್ ಮಕ್ಳಿದ್ರೆ ಏನ್ ಗೊತ್ತಾ, ಏನಾದ್ರೂ ಒಂದೊಂದ್ ರಿಪೇರಿ ಮಾಡ್ತಾರೆ. ಚೆನ್ನಾಗಿರೋ ಸೈಕಲ್ನ ಹೋಗ್ಬಿಟ್ಟು ಟೈಟ್ ಮಾಡ್ತಾ ಇದ್ದಾನೆ.
ಬರೀ ಇಂಥದೆಯಾ?
ಅವ್ನ್ ಲೂಸ್ ಅದಕ್ಕೇನೆ. ನಮ್ಮಮ್ಮ ಅಡ್ಗೆ ಮಾಡ್ತಾ ಇದ್ದಾರೆ, ಬನ್ನಿ ಸ್ವಲ್ಪ ಕಿರಿಕ್ ಮಾಡೋಣ. ಅಮ್ಮ ಅಮ್ಮ, ಕ್ವಶನ್ ಕೇಳ್ತೀನಿ, ಆನ್ಸರ್.
ಹಿಂದೆ ಯಾರೋ ಅದು? ಹೇ,
ಅಪ್ಪನ ಹೆಸರೇನು?
ಹಂಗ್ ಕೇಳಬಾರ್ದು. ನಿಮ್ಮ ಹಸ್ಬೆಂಡ್ ಹೆಸರೇನು?
Oh, English. Okay, what's your husband name?
Shivraj Nagaveni.
ಓ, ಎಲ್ಲರಲ್ಲೂ ಹೆಸರು ಜೊತೆ ಗಂಡಸ್ರ ಹೆಸರು ಸೇರ್ಸೋದು ನೋಡಿದೀನಿ. ನೀನೇನು ಗಂಡನ ಹೆಸರು ಜೊತೆ ಏನ್ ನಿನ್ನ ಹೆಸರು ಸೇರಿಸ್ತಾ ಇದೆಯಾ? ಏನ್ ಸ್ಪೆಷಾಲಿಟಿ?
ಫಸ್ಟ್ ಅವರು, ಆಮೇಲೆ ನಾನು.
ಒಳ್ಳೊಳ್ಳೆ ಲಾಜಿಕ್ ಇದೆಯಲ್ಲಮ್ಮ. ಓಕೆ, ಕನ್ಸಿಡರ್ ಮಾಡೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಮ್ಮ ಅಮ್ಮಂಗೆ ಬೊಟ್ಟಿಲ್ಲ ಅಂತ ಅಂದ್ರೆ ಅಷ್ಟೇ, ಬೊಟ್ಟಿರ್ಲೇಬೇಕು ಅವರಿಗೆ. ಸ್ವಲ್ಪ ಇಟ್ಕೊಂಡ್ ಬರ್ತಾರಂತೆ ಈ ಬೊಟ್ಟನ್ನ. ಅಪ್ಪನಲ್ಲಿ ಏನ್ ಇಷ್ಟ ನಿಮಗೆ? I mean ನಮ್ಮ ಅಪ್ಪನಲ್ಲಿ.
ಅವ್ರು ನಡೆಯೋ ಸ್ಟೈಲ್ ಇಷ್ಟ.
ನಡೆಯೋ ಸ್ಟೈಲ್ ನಾನೇ ಅಬ್ಸರ್ವ್ ಮಾಡಿಲ್ಲ. ಹಾ, ಮತ್ತೆ?
ಅವರು ಆವಾಗ ಅವಾಗ ನನ್ನ ಮನೆ ಮನೆ ಅಂತ ಕರೀತಾರೆ, ಅದು ನಂಗೆ ತುಂಬಾ ಇಷ್ಟ.
ಮನೆ ಅಂದ್ರೆ ನಿಮ್ ಮನೇಲಿ ಇರ್ತೀರಲ್ಲ ಅದಕ್ಕ?
ಹ್ಮ್. ಪ್ರೀತಿಯಿಂದ ಕರೆಯೋ ನೇಮ್ ಅದು.
ಮತ್ತೆ ನಿಮ್ಮಲ್ಲಿ ಕೋಡ್ ವರ್ಡ್ ಏನಾದ್ರು ಇದೆಯಾ?
ನನಗ್ ನೋವಾದ್ರೆ ಅವ್ರಿಗೆ ನೋವಾಗುತ್ತೆ, ಅವ್ರಿಗೆ ನೋವಾದ್ರೆ ನನಗ್ ನೋವಾಗುತ್ತೆ.
ಹ್ಮ್. ಮತ್ತೆ?
ಅಷ್ಟೇ.
ಅಷ್ಟೇ. ಬೇರೆ ಊರಲ್ಲ ಯಾಕೆ ಸುಮ್ನೆ ಅವ್ರಿಗೆ ಕ್ವಶನ್ಸ್ ನ ಕೇಳಿ ನೆನಪಿಸೋದು, ಹತ್ಬಿಡ್ತಾರೆ. ಆಲ್ರೆಡಿ ವೀರಪ್ಪ ನಾಯಕ ಪಿಕ್ಚರ್ ನೋಡಿ ಕಣ್ಣಲ್ಲಿ ನೀರ್ ಹಾಕ್ಬಿಟ್ಟಿದ್ದಾರೆ. ಮತ್ತೆ ಡೈಲಿ ಕಣ್ಣಲ್ಲಿ ನೀರ್ ಹಾಕ್ಸೋದ್ ಬೇಡ.
ನನ್ ತಿಳಿದ ಮಟ್ಟಿಗೆ ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅನ್ನೋ ರೀತಿ ಪ್ರಪಂಚ ನಡೀತಾ ಇರೋದು. ಜನಗಳು ನಮ್ಮ ಹತ್ರ ಒಂಥರ ಇದ್ರೆ ಬೇರೆಯವ್ರ ಹತ್ರ ಒಂಥರ ಇರ್ತಾರೆ, ಆಯ್ತಾ?
ಗಂಡಂಗ್ ಹೆಂಡತಿ, ಹೆಂಡತಿ ಗಂಡ ಅಷ್ಟೇ ಆಗೋದು.
ಗಂಡನ್ ಹೆಂಡ್ತಿ, ಹೆಂಡ್ತಿ ನಾನು ಅಷ್ಟೇ.
ನಮ್ಮ ಅಮ್ಮನ್ನ ಡೆಫಿನಿಷನ್ ಮಾಡ್ತಿದ್ದಾರೆ ನೋಡೋಣ. ಇಷ್ಟೊತ್ತು ಅಡುಗೆ ಮಾಡ್ತಾ ಇದ್ರು, ಸಡನ್ ಆಗಿ ಎದ್ದಿ ನಮ್ಮ ಅಪ್ಪನ ವಿಷಯ ಎತ್ತಿದ ತಕ್ಷಣ ಎದ್ದು ರೂಮ್ಗೆ ಹೋಗ್ಬಿಟ್ರು. ಏನ್ ಮಾಡ್ತಿದ್ಯಮ್ಮ?
ಸೀರೆಗಳೆಲ್ಲ ನೀಟಾಗಿ ಇಡ್ತಾ ಇದೀನಿ.
ನೋಡಿ ಗೈಸ್, ನಮ್ಮ ಅಮ್ಮನ್ ಬೀರು ಇದು ಒಂದೇ, ಇದು ಒಂದು ರಾಜಾರಾಣಿ ಬೀರು ಅಂತ. ಇದು ಫುಲ್ ನಮ್ಮ ಅಮ್ಮಂದೇ ಸ್ಯಾರಿ, ಡೈಲಿ ವೇರ್ ಸ್ಯಾರೀಸು, ಮತ್ತೆ ಇಲ್ಲಿ ನೈಟೀಸು, ಮತ್ತೆ ಲಂಗ, ಬೆಡ್ಶೀಟ್ಸು, ಆ ಕಡೆ ಡ್ರೆಸ್ ಟಾಪ್ಸು ಅಲ್ಲಿ ಇದಿಕ್ಕಿದ್ದಾರೆ, ರೇಷ್ಮೆ ಸ್ಯಾರಿಗಳು. ಇಷ್ಟಿಟ್ಕೊಂಡು ಕೂಡ ನಮ್ಮಮ್ಮ ನೈಟಿಗಳನ್ನೇ ಹಾಕೋತಾರೆ. ಈ ನೈಟಿಗಳನ್ನ ಬ್ಯಾನ್ ಮಾಡ್ಬೇಕು. ಏನ್ ಹೇಳ್ತೀರಾ ನಿಮ್ಮ ಅಭಿಪ್ರಾಯ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಬನ್ನಿ ಗೈಸ್, ಟಿಫನ್ ಆಗಿದೆ ಆಲ್ರೆಡಿ. ಚಪಾತಿ, ಹಾಗಲಕಾಯಿ ಪಲ್ಯ ಯಾವತ್ತೂ ಟೇಸ್ಟ್ ಮಾಡಿಲ್ಲ ನಾನು, ಮಾಡೋಣ ಬನ್ನಿ, ತಿನ್ನೋಣ ಬನ್ನಿ. ಹೇಗಿದೆ ಟೇಸ್ಟು? ಫಸ್ಟ್ ಬೆಂಡೆಕಾಯಿ ಟೇಸ್ಟ್ ನೋಡೋಣ. ಈಗ ಹಾಗಲಕಾಯಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಹಾಗಲಕಾಯಿ ಇಷ್ಟ ಇಲ್ಲ ನನಗೆ, ಆದ್ರೂ ಹಾಗಲಕಾಯಿ ಹಣ್ಣಾಗಿ ಹೋಗ್ಬಿಟ್ಟಿತ್ತು, ಅದಕ್ಕೆ ಅಷ್ಟು ಬೆಳ್ಳಗಿದೆ. ಕಹಿ ಇರಲ್ಲ ಅನ್ಕೋತೀನಿ ಅಷ್ಟು. ತಿನ್ಬೋದು, ಕಹಿ ಇದೆ. ಅದೇನೋ ನಮ್ಮ ಅಮ್ಮಂಗೆ ಅದೇ ಇಷ್ಟ ಅಂತೆ. ಬರೀ ಹಾಗಲಕಾಯಿ ತಿನ್ಬೇಕು. ತಿನ್ನೋ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ನೀನ್ ತಿನ್ನಮ್ಮ,
ಪರವಾಗಿಲ್ಲ, ಅಷ್ಟೊಂದು ಕಹಿ ಇಲ್ಲ.
ಬರೀ ಹಾಗಲಕಾಯಿ ತಿನ್ನು. ನಮ್ಮಮ್ಮ ರಿಯಾಕ್ಷನ್ ಆಯ್ತು, ಆದ್ರೂ ಹೈಡ್ ಮಾಡಿದ್ರು ರಿಯಾಕ್ಷನ್ನ. ಈ ಹುಡುಗಿರ್ದು ಪಾಪ ಮನೇಲಿ ಹೆಣ್ಮಕ್ಳ ಕೆಲ್ಸ ಏನಂದ್ರೆ ಎಲ್ಲ ಗಂಡ್ ಮಕ್ಳು ಹಾಳ್ ಮಾಡೋದು, ಹೆಣ್ಮಕ್ಳು ರೆಡಿ ಮಾಡೋದು. ನನ್ ಮಗ ನನ್ ಮಗನು ಮತ್ತೆ ನನ್ ತಮ್ಮ ಈ ಟೈರ್ನ ಕಿತ್ತಾಕಿದ್ರು. ಪಾಪ ಇವಳು ಕಷ್ಟಪಟ್ಟಿ ಹಾಕ್ತಿದ್ದಾಳೆ. ನನ್ ಮಗನ್ ರೋದ್ನೆ ತಡ್ಕೊಳಕ್ ಆಗ್ದಿರಾ ಮಾಡೋದ್ ಮಾಡ್ಬಿಟ್ಟು ಹೆಂಗ್ ಕೂತವ್ನ್ ನೋಡಿ ಮಳ್ಳ. ಅವ್ನ್ ತಪ್ಪಸ್ಕೊಂಡೆಲ್ಲ ಹೋಗ್ಬಿಟ್ಟವನೆ. ಅಮ್ಮನ್ ಡಿಪಾರ್ಟ್ಮೆಂಟ್ ಪಾತ್ರೆ ತೊಳಿತಿರೋದು, ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ನಾನು ಆಬ್ವಿಯಸ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ತಂಗಿ ಗುಡ್ಸೋದು ಒರ್ಸೋದು ನೋಡ್ಕೊಳ್ತಿದ್ದಾಳೆ.
ಕವರ್ ಎತ್ಕೊ ಬರ್ತೀನಿ. ಆ ಕವರ್.
ಫಸ್ಟು ಟೊಮೊಟೊ ಚಟ್ನಿ ಮಾಡೋಣ ಅನ್ಕೊಂಡು
ಬೇಕಾದ ಇಂಗ್ರೀಡಿಯೆಂಟ್ಸ್: ಟೊಮೊಟೊ ಏಳರಿಂದ ಎಂಟು ಕುಯ್ದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಒಂದು ಕುಯ್ದಿಟ್ಕೊಂಡಿದ್ದೀನಿ, ಮತ್ತೆ ನಾಲ್ಕು ಹಸಿಮೆಣಸಿನಕಾಯಿ, ಹುಣಸೆಹಣ್ಣು ಇದು ಮಾಡ್ಕೊಂಡು ಸುತ್ತಿಸ್ಕೋಬೇಕು. ಬನ್ನಿ ಸುತ್ತಿಸ್ಕೊಳ್ಳೋಣ.
ನೋಡೋಣ ಇದು ರೋಸ್ಟ್ ಆಗಿರುತ್ತೇನೋ ಅಂತ. ನೋಡಿ, ಇಷ್ಟ ಆದ್ರೆ ಸಾಕು. ಸೊ ಎಲ್ಲ ರೋಸ್ಟ್ ಆಗಿದೆ, ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ.
ಈಗ.
ಇಷ್ಟೇ ರೀ, Tomato chutney ready. So chutney combination ರವೆ ರೊಟ್ಟಿ ಹಾಕ್ತಾ ಇದ್ದೀನಿ. ರವೆ ರೊಟ್ಟಿಗೆ ಆಲ್ರೆಡಿ ಕಲ್ಸಿಟ್ಬಿಟ್ಟಿದೆ, ಯಾಕಂದ್ರೆ ನೆಂದಕ್ಕೂ ಚೆನ್ನಾಗಿದೆ ರೊಟ್ಟಿ. ಹಾಕೋಣ ಬನ್ನಿ ರವೆ ರೊಟ್ಟಿ. ಈ ತರ ಬಂದಿದೆ ಗೈಸ್. ಎಂತ ಗೊತ್ತುಂಟ, ಅವರು ರೊಟ್ಟಿ ಮಾಡ್ಲಿಕ್ಕೆ ಹೇಳಿದ್ರು, ಅದನ್ನ ನಾನು ರೊಟ್ಟಿ ಮಾಡ್ದೆ, ರೊಟ್ಟಿ ಮಾಡಲ್ಲ ಅಂತ ಸುಳ್ಳು ಹೇಳ್ದೆ. ಅನ್ನ ಮಾಡ್ತೀನಿ ಅನ್ನ ತಿನ್ನು ಅಂತ ಹೇಳಿದ್ದೆ. ತಗೊಂಬಂದೆ
ಎಷ್ಟು ನಾನು ಒಳ್ಳೆಯವನ್ ಅನ್ಸ್ಬೋದು ಅಂದ್ರೆ ಅಲ್ಲಿ ಬರೋ ಪೇಮೆಂಟ್ ಎಲ್ಲ ತಗೊಂಡು ಖರ್ಚು ಮಾಡ್ತಿದ್ದೆ.
ಅನ್ನ ಮಾಡ್ದೆ,
ನನಗೆ ಡೈಲಿ
ರೊಟ್ಟಿ ನೋಡಿ. Taste taste
ನಂಗ್ ಬಟ್ಟೆನೂ ಹಾಕಕ್ ಬಿಡದೆ ದರ್ಶನ್ ಮೂವಿಲಿ ನನ್ನ ಕರ್ರಗ್ ಮಾಡಿ ಆಯಿಲ್ ಫೇಸ್ ಮಾಡಿ ನನ್ನ ಯಾವ ಲೆಕ್ಕ ಮಾಡಿದ್ರು ಅಂದ್ರೆ ಮಿರರ್.
ಹೆಂಗೈತೆ? ತಂಗಿ ಬಾಧೆ ನೋಡಕ್ ಆಗ್ತಲ್ಲ ಫ್ರೆಂಡ್ಸ್, ಪಾಪ ಹೆಂಗ್ ಎದ್ಕೊ ಇರೇ, ನಾನ್ ಬರ್ತೀನಿ, ಬರ್ಲಾ? ಹೋಗು, ನಾನು ಅಡ್ಗೆ ರೊಟ್ಟಿ ಹಾಕ್ತಾ ಇದ್ದೀನಿ. ಪಾಪ ಮಾಡು, ಸ್ವಲ್ಪ ಕೊಬ್ಬು ಕರ್ಗುತ್ತೆ.
Congratulation brother, congratulation.
ಏನ್ ಜೀವನ್ ಬಾಮ ಇದ್ದ ನೋಡಿ ಕಿತ್ತಾಡ್. ಆ ಸೀಟಲ್ಲಿ ಆಟ ಆಡೋದ್ನ ನೋಡಿದೀರಾ, ಹೋಲಿಲ್ ಆಡೋದ್ ನೋಡಿದೀರಾ? ಅಯ್ಯೋ ದೇವ್ರೇ,
ಅಯ್ಯೋ ಬಿಡ, ಆಯ್ತು, ಹಚ್ಕೋತೀನಿ ಬಿಡ, ಹಚ್ಕೋತೀನಿ.
ಅಯ್ಯೋ.
ಏನ್?
ಸೋತೆ ಸೋತೆ ಜೀವನ್, ನೀನ್ ಸೋತೆ. ಮನೇಲಿ ಸೈಕಲ್ ಓಡಿಸ್ತಾ ಇದ್ದ, ಸೈಕಲ್ ಓಡಿಸ್ತಾ ಓಡಿಸ್ತಾನೆ ಊಟ ಮಾಡಿಸ್ದೆ ನಾನು. ಬಾಯ್ಲಿ ಕಿಶನ್, ಊಟ ಮಾಡ್ಕೊ ಬಾ. ಆಯ್ತು, ಬರ್ಬೇಕು ಬಂಗಾರ ಅಲ್ವಾ? ವೆರಿ ಗುಡ್. ಹೇಳಮ್ಮ ಚೆನ್ನಾಗ್ ಕೇಳ್ತಾನ ನನ್ ಮಗ. Very good. ನನ್ ತಂಗಿ ಬಾಲ್ಕನಿಲಿ ಏನ್ ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ. ಇನ್ನೂ ಮಧ್ಯಾಹ್ನನೇ ಆಲ್ರೆಡಿ ಬಿಸಿಲು ತುಂಬಾ ಬಂದ್ಬಿಟ್ಟಿದೆ. ಅವಳು ಬನ್ನಿ ನೋಡೋಣ, ನೈಲ್ ಪಾಲಿಶ್ ಹಚ್ಕೊಳ್ಳೋದಕ್ಕೇನೋ ರೆಡಿ ಆಗ್ತಾ ಇದ್ದಾಳೆ. ಯಾವ ಕಲರ್ ಹಚ್ಕೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ. I think grey maroon ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಸೆಲ್ಫ್ ಪ್ರೋಟೀನ್ ಮಾಡ್ಕೋಬೇಕು, ಎಣ್ಣೆ ಹಚ್ಕೋಬೇಕು ತಲೆಗೆ.
ಇರ್ಕಾಮ ಇಲ್ಲ.
ನನ್ ಮಗ ಗ್ರೇ ಕಲರ್ ತೋರ್ಸ ಚೆನ್ನಾಗ್ ಕಾಣಿಸುತ್ತೆ. ಸೊ ಗ್ರೇ ಕಲರ್ ಚೆನ್ನಾಗಿದೆ.
ಅಲ್ಲ ಗಾಯ್ಸ್, ನೋಡಿ ಒಂಚೂರು ಹಾಕ್ತೀನಿ ಅಷ್ಟೇ. ನಮ್ಗೆ ಯಾರಾದ್ರೂ ಹಾಕಿ ಮಸಾಜ್ ಮಾಡ್ಬಾರ್ದಾ ಅನ್ಸುತ್ತೆ. ಎಣ್ಣೆ ಹಾಕ್ಸ್ಕೊಳಕ್ ನೋಡಿ ಹಂಗ ಅಳ್ತಾನೆ. ಅಮ್ಮಂಗ್ ಹೊಡಿತಾರ?
ಹೊಡಿತೀನಿ.
ಆಯ್ತು, ಕಿರ್ಚಿ ನಿಮ್ ಮಿಸ್ ಎಲ್ಲ ನೋಡ್ತಾರೆ ಯೂಟ್ಯೂಬ್. ಸರಿ, ಇಲ್ಲಿ ತೋರ್ಸ್ ತೋರ್ಸು, ಮುಖ ತೋರ್ಸ್. ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕೆ ಕಿರ್ಚ್ತಾನೆ. ನೇಲ್ ಕಟ್ ಮಾಡ್ಬಿಡ್ತೇನೆ ಇಲ್ಲಿ.
ಅಯ್ಯೋ,
ಇಷ್ಟೊಂದೈತೆ, ಕಟ್ ಮಾಡ್ತೀನಿ. ಈ ಸ್ಯಾಟರ್ಡೆ ಸಂಡೇ ಬರ್ತು ಅಂತ ಅಂದ್ರೆ ಮಕ್ಳು ರೊಟೀನ್ ಮಾಡೋದೇ ನಮ್ ಟೈಮ್ ಸರಿ ಹೋಗುತ್ತೆ. ಅವ್ರ್ಗ್ ಮಾಡುವಾಗ್ಲೇ ನಾವು ಮಾಡ್ಕೋಬೇಕಷ್ಟೆ. ಅವ್ರ ನೇಲ್ ಕಟ್ ಮಾಡುವಾಗ ನಾವು ನೇಲ್ ಕಟ್ ಮಾಡ್ಕೋಬೇಕು, ಅವ್ರಿಗೆ ಎಣ್ಣೆ ಹಚ್ಕೊಳ್ಳುವಾಗ ನಾವು ಎಣ್ಣೆ ಹಚ್ಬೇಕು. ಇದೇ ಆಗುತ್ತೆ. ನೋಡಿ ಗೈಸ್, ನನ್ ಮಗ ಏನಂತೆ ಲೇ, ಏನಂತೆ
ವಾಶ್ರೂಮ್ ಬಾಗ್ಲು ಹಾಕೊಂಡ್ಬಿಟ್ಟ. ನಾನು ಸ್ನಾನಕ್ಕೆ ಹೋಗ್ಬೇಕು, ಕಾಯ್ತಾ ಇದ್ದೀನಿ, ತೆಗಿತಾ ಇಲ್ಲ ಬಾಗ್ಲು.
ಒಳಗ್ ಹೋಗ್ಬಿಟ್ಟು ಬಾಗ್ಲ ಹಾಕೋಬಿಟ್ಟಿದ್ದಾನೆ. ತಗಿ Kishan. So snacks time. Snacks ಮಗುಗೇನಾದ್ರು snacks ಮಾಡ್ಕೊಡೋಣ ಅಂದ್ಬಿಟ್ಟು ಬ್ರೆಡ್ ಇದೆ, ಬ್ರೆಡ್ ರೋಸ್ಟ್ನೇ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ತಲೆಗೆ ಎಣ್ಣೆ ಹಚ್ಚಿದ್ದೀನಿ ನಾನು, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಎದ್ದು ಫ್ರೆಶ್ ಅಪ್ ಆಗ್ತೀನಿ. ಮಗಂಗೆ ತಗೊಂಡು ಹೋಗ್ತಾ ಇದ್ದೀನಿ, ನೋಡೋಣ ಈ ಪ್ರೆಸೆಂಟೇಷನ್ನ, ಸಿಂಪ್ಲಿ ಪ್ರೆಸೆಂಟೇಷನ್ ಯಾವ ಥರ ಇಷ್ಟಪಡ್ತಾನೆ ಅಂತ. Take the snack. ಇಷ್ಟ ಆಯ್ತಾ? ಫುಲ್ ತಿನ್ಬೇಕು.
ಅಮ್ಮ ಅದೊಂದು ಎತ್ಕೊ ಅದಿತ್ತಲ್ಲ.
ಜಾಮ್. ಸ್ನ್ಯಾಕ್ ಸ್ನ್ಯಾಕ್ಸ್ ಕೊಟ್ಟಿದ್ದಾಯಿತು, ಎಲ್ಲ ಕಾಫಿ ಟೀ ಎಲ್ಲ ಆಯಿತು. ಈಗ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ಬ್ಲಾಗ್ಸ್ನ ಮುಗಿಸ್ತೀನಿ. ನನ್ನ ತಂಗಿ ಆಲ್ರೆಡಿ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡ್ತಿದ್ದಾಳೆ. ಅವಳು ಯಾವುದೋ ಸಾಂಗ್ ಕೇಳ್ತಿದ್ದಾಳೆ. ಯಾವ ಸಾಂಗ್ ಅಂತ ಕೇಳೋಣ. ಯಾವ ಸಾಂಗೆ ವಾಲ್ಯೂಮ್ ಕೊಡು. ಸೊ ತುಂಬ ಫೇಮಸ್ ಸಾಂಗ್, ಆದಿ ಜ್ಯೋತಿ ಬನ್ನು ಸಿದ್ದಯ್ಯ. ಸೊ ಒಳ್ಳೆ ಸಾಂಗ್ ಅದು. ಬನ್ನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ, ಮತ್ತೆ ಸಿಗುವ, ಬಾಯ್. ಅಲ್ಲಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ಕೂತಿದ್ದೀನಿ. ಸೊ ನಮ್ಮಮ್ಮ ಹೂವು ಕಟ್ಕೊಂಡು ಕೂತಿದ್ದಾರೆ. ಕೆಲಸ ಇಲ್ದಿರಾ ನೋಡಿ ಹೂವು ಇಸ್ಕೊತಾರೆ. ಬೇಜಾರಿಗೆ ಒಂದೊಂದು ಪಟ್ನ ಇಸ್ಕೊಳ್ತಾರಷ್ಟೇ. ಒನ್ ಟಿಪ್ಸ್ ಹೇಳ್ತೀನಿ, ಯಾರಿಗೂ ಹೂವು ಕಟ್ಟಕ್ ಬರಲ್ಲ ಅವರು ಈ ಕಡ್ಡಿನಲ್ಲಿ ಪ್ರಾಕ್ಟೀಸ್ ಮಾಡಿ, ಪರ್ಕೆ ಕಡ್ಡಿ ಇಲ್ಲ ಅಂದ್ರೆ what paper, ಅದ್ರಲ್ಲಿ ಪ್ರಾಕ್ಟೀಸ್ ಮಾಡಿ ಬೇಗ ಕಲಿಬೋದು. ನಾನು ಕೂಡ ಅದನ್ನ ಎಷ್ಟು ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ಕಟ್ಟಕ್ ಸ್ಟಾರ್ಟ್ ಮಾಡಿದೆ. ಸುಮ್ನೆ ಒಂದು ನನ್ಗೆ ಗಿಡಗಳಲ್ಲಿ ಅವಾಗೆಲ್ಲ ನಾವ್ ಇರ್ತಾ ಇದ್ದಿದ್ ಮನೆಗಳಲ್ಲಿ ಅಕ್ಕಪಕ್ಕನೇ ಗಿಡಗಳು ಇರ್ತಾ ಇತ್ತು. ಆ ಗಿಡಗಳಿಂದ ಕಿತ್ಕೊಂಡ್ ಸುಮ್ನೆ ಏನಾದ್ರೂ ಒಂದ್ ಟ್ರೈ ಮಾಡ್ತಾ ಇದ್ದೆ. ಅಕ್ಕಡ ಕನಕಾಂಬ್ರ ಕಟ್ತಾ ಇದೆ. ಮಲ್ಲಿಗೆ ಮೊನ್ನೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಇರೋದಕ್ಕೆ ಇಷ್ಟು ಬಂದಿದೆ. ಮಲ್ಲಿಗೆ ಕಟ್ಟಕ್ ಬರಲ್ಲ, ಉದ್ರೋಗ್ತಾ ಇತ್ತು. ಆ, ಈಗ್ಲೂ ಇಲ್ಲಿ ಉದ್ರೋಗಿದೆ. ಬಿಗ್ ಬಾಸ್ ನೋಡ್ತಾ ನೋಡ್ತಾ ನಮ್ಮಮ್ಮ ಹೂವ ಕಟ್ತವ್ರೆ, ನಾನು ಹೂವ ಕಟ್ತಾ ಇದ್ದೀನಿ. ನಮ್ ಹಸ್ಬೆಂಡು ಸ್ವಲ್ಪ ಪಕೋಡ ಮಾಡಿದ್ದಾರೆ ಸ್ನಾಕ್ಸ್ ಅಂತ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹ್ಮ್ ಗಾಯ್ಸ್, ಮನೆಗೆ ಹುಳ ಬಂದ್ಬಿಟ್ಟಿದೆ. ಅದಕ್ಕೆ ನನ್ ತಂಗಿ ನೋಡಿ ಹೆಂಗ್ ಓಡಿಸ್ತಿದ್ದಾಳೆ.
ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಎಲ್ ಬಂತೆ? ಆಚೆ ಆಚೆ ಕರಿ, ಆಚೆ ತಳ್ಳು, ಆಚೆ ತಳ್ಳು.
ಅದ್ ನೀನ್ ವಿಡಿಯೋ ಮಾಡ್ತಿರೋದ್ ನೋಡ್ಬಿಟ್ಟು ಒಳಗೋಗ್ ಸೇರ್ಕೊಬಿಡ್ತು.
ಅಲ್ಲಿ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Good night. ಸಖತ್ ತಮ್ದಿರಿ ಹಿಂಗ್ ಕಿತ್ತಾಡ್ತಾರ.
ಅಮ್ಮ ಕರೀತೈತು.
ಅಕ್ಕ ಮಹಾದೇವಿ ಆಗ್ಬಿಟ್ಟಿದ್ದಾಳೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.